ಕಲಬುರಗಿ ಯಾದಗಿರಿ ಜಿಲ್ಲೆ ರೈತರು ಏನ್ ಪರಿಸ್ಥಿತಿ ನಡೆದ ಅಂತೇಳಿ ಇವತ್ತು ನಾನು ಅರೆಬತ್ತಲೆ ಹೋರಾಟ ಮಾಡಿ ನನ್ನ ಮೈ ತುಂಬಾ ತರಿ ಬರಂಗ ನಾನು ಹೊಡ್ಸೋಣಿನಿ. ನನಗೇನು ನನಗೇನು ಪರವಾಗಿಲ್ಲ. ಇಂಥ ನೋವು ಪ್ರತಿಯೊಬ್ಬ ರೈತರಿಗೆ. ಇಲ್ಲಿ ಅನೇಕ ಜನ ಅನೇಕ ಜನ मला ಮಾಹಿತಿ आहे, ಸರ್ವೇನ್ ಬಹುತ್ ಲೋಕನ್ನ ನೋಡ್ರಿ. ಮಹಾರಾಷ್ಟ್ರದೊಳಗ ಮುಖ್ಯಮಂತ್ರಿಗಳು ಬಂದರು, ಮರಾಠವಾಡ ಎಲ್ಲ ಕಡೆ ಓಡಾಡಿದ್ರು, ಹೊಲದೊಳಗೆ ನಡೆದ್ರು. ಎಷ್ಟು ಕೊಟ್ಟರು ಅವ್ರ ರೈತರ ಪರಿಹಾರ? ದೇವೇಂದ್ರ ಫಡ್ನವೀಸ್ ಅವರು ಮೂವತ್ತೆರಡು ಸಾವಿರದ ಆರುನೂರ ಇಪ್ಪತ್ತೆಂಟು ಕೋಟಿ ಮಹಾರಾಷ್ಟ್ರ ಸರ್ಕಾರ ಕೊಡ್ತು. ನಿಮಗೇನ್ ಬ್ಯಾನಿ ಬಂದರು? ನೀವೇನ್ ಮಾಡ್ಲತ್ತೀರಿ? ಶರಿ ಕಳ್ಸ್ಲತ್ತೀರಿ ನಮ್ ಕಡೆ ಎಲ್ಲ. ಶರಿ ಕೂಡ ರೈತರು ಸಾಯ್ಬೇಕು. ನಾನು ಕೇಳ್ದ ನಮ್ಮ ಎಕ್ಸೈಸ್ ಅಧಿಕಾರಿಗಳಿಗೆ, ಶರಿ ಮಾರಬೇಡ್ರೋ ಮಾರಾಯ, ನಮ್ಮ ಅಮಾಯಕ ರೈತರು ಕೂಡ ಸಾಯ್ಲತ್ತಾರ ಅಂದ್ರೆ ಎಕ್ಸೈಸ್ದವ್ರು ಏನ್ ಹೇಳಿದ್ರು ಗೊತ್ತಾ? ಸರ್, ನಮ್ಮ ಕುಂಡಿ ಮೇಲೆ ಒದಿಲತ್ತಾರ, ಟಾರ್ಗೆಟ್ ಕೊಡ್ಲತ್ತಾರ, ಈಸ್ ಮಾರೇಬೇಕು ಸರಿ ಅಂತ ಹೇಳಿ. ಮುಖ್ಯಮಂತ್ರಿಗಳೇ, ನಮ್ಮಲ್ಲಿಂದ ಹಾಲು ತಗೊಂಡು ನಾವು ನಿಮಗೆ ಹಾಲು ಕೊಡ್ಲತ್ತೀವಿ, ನೀವು ನಮಗೆ ಶರೀರ ರೂಪದೊಳಗೆ ವಿಷ ಕೊಡ್ಲತ್ತೀರಿ. ನಾಚಿಕೆ ಆಗ್ಬೇಕು ಈ ಸರ್ಕಾರಕ್ಕ, ನಾಚಿಕೆ ಆಗ್ಬೇಕು.
ಬಸವ ಕಲ್ಯಾಣ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಶಾಸಕ ಶರಣು ಸಲ್ಗರ್ ಅವರು ಇಂದು ಬಸವ ಕಲ್ಯಾಣದಲ್ಲಿ ಪ್ರತಿಭಟನಾ ಮೆರವಣಿಗೆಯೊಂದು ನಡೆಸಿ, ಪ್ರತಿಭಟನೆಯ ಸಂದರ್ಭದಲ್ಲಿ ಅವರು ಮೈಗೆ ಚಾಬುಕದಿಂದ ಬಾಸುಂಡಿ ಬರುವ ಹಾಗೆ ಹೊಡೆಸಿಕೊಂಡರು.
ಹಾಗಾಗಿ.
ಈ ದೃಶ್ಯವು ರೈತರ ಬೆಳೆ ಹಾನಿಯ ಪರಿಹಾರ ಧನವನ್ನು ನೀಡಬೇಕೆಂದು ಸರ್ಕಾರಕ್ಕೆ ಒತ್ತಾಯಿಸಿ ಶಾಸಕ ಶರಣು ಸಲ್ಗರ್ ಅವರಿಂದ ಚಾಬುಕದಿಂದ ಹೊಡೆಸಿಕೊಂಡರು. ಈ ದೃಶ್ಯವು ಗ್ರಾಮೀಣ ಭಾಗದಲ್ಲಿ ಅಂದರೆ ಸುಮಾರು ನಲವತ್ತು ಐವತ್ತು ವರ್ಷಗಳ ಹಿಂದೆ ಹೋದಾಗ ನಮಗೆ ಕಾಣಸಿಗೋದು ಪೋತರಾಜರ ಅದೊಂದು ಹಿಂದಿನ ಹಳೆಯ ಪರಂಪರೆ. ಪೋತರಾಜರು ಗ್ರಾಮದ ಒಳಗಡೆ ಆಗಮಿಸಿದಾಗ ಅವರು ಬರುವ ಧಾಟಿ ರಸ್ತೆಯಲ್ಲೂ ಮತ್ತು ಮನೆಗಳಲ್ಲಿ ಆಗಮಿಸಿದಾಗ ಅವರು ಪೋತರಾಜರು ಮೈಗೆ ಚಾಬುಕದಿಂದ ಹೊಡೆಸಿಕೊಳ್ಳುತ್ತಿದ್ದರು. ಸ್ವತಃ ಕೈಯಾರೆ ಚಾಬುಕದಿಂದ ಮೈಗೆ ಹೊಡೆದುಕೊಳ್ಳತಕ್ಕಂಥ ದೃಶ್ಯ ಅವರು ರಕ್ತ ಸಹ ಚಿಮ್ಮುತ್ತಾ ಇತ್ತು. ಅದು ಪೋತರಾಜನ ಮೆರವಣಿಗೆ ಅಂತಲೇ ಕರೆಯಲಾಗುತ್ತಿತ್ತು ಗ್ರಾಮೀಣ ಪ್ರದೇಶದಲ್ಲಿ. ಅಂತಹ ದೃಶ್ಯ ಇಂದು ಬೀದರ್ ಜಿಲ್ಲೆಯ ಬಸವ ಕಲ್ಯಾಣ ತಾಲೂಕಿನ ಬಸವ ಕಲ್ಯಾಣ ವಿಧಾನಸಭಾ ಕ್ಷೇತ್ರದ ಬಸವ ಕಲ್ಯಾಣ ಪಟ್ಟಣದಲ್ಲಿ ನಡೆದಂತಹ ಪ್ರತಿಭಟನೆಯ ಸಂದರ್ಭ ಇದು. ಪ್ರತಿಭಟನೆಯಲ್ಲಿ ಶಾಸಕ ಶರಣು ಸಲ್ಗರ್ ಅವರು ಹೀಗೆ ಹೊಡೆಸಿಕೊಂಡಿದ್ದ ದೃಶ್ಯ ನೋಡಿ.